ಮಾಜಿ ನ್ಯಾಯಾಧೀಶರು ಬಿಜೆಪಿ ಸಂಘ ಪರಿವಾರದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು, ಅಲ್ಲಿ ಹಿಂದುತ್ವ ಧಾಟಿಯ ಭಾಷಣ ಮಾಡೋದು ಈಗ ಹಳೆ ವಿಷಯ. ಈಗ ಹಾಲಿ ನ್ಯಾಯಾಧೀಶರೇ ನೇರವಾಗಿ ಸಂಘ ಪರಿವಾರದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಂಘ ಪರಿವಾರದ ಆಶಯಗಳನ್ನೇ ಪ್ರತಿಪಾದಿಸಿ ಭಾಷಣ ಮಾಡುವ ಸರದಿ. Vishwa Hindu Parishad ಕಾರ್ಯಕ್ರಮದಲ್ಲಿ ಅಲಹಾಬಾದ್ ಹೈಕೋರ್ಟ್ನ ಹಾಲಿ ನ್ಯಾಯಾಧೀಶ ಭಾಗಿಯಾಗಿರುವ ಘಟನೆ ವರದಿಯಾಗಿದೆ. ಈ ಮೊದಲು ನಿವೃತ್ತ ನ್ಯಾಯಾಧೀಶರು ಸಂಘ ಪರಿವಾರದ ಕಾರ್ಯಕ್ರಮಗಳಿಗೆ ಹೋಗುವ ಸುದ್ದಿ ಕೇಳಿ ಬರ್ತಾ ಇತ್ತು. ಆದರೆ ಈಗ ಹಾಲಿ ನ್ಯಾಯಾಧೀಶರೇ ಯಾವುದೇ ಮುಲಾಜಿಲ್ಲದೆ ಕೋಮುವಾದಿ ಸಂಘಟನೆಗಳ ಕಾರ್ಯಕ್ರಮಗಳಿಗೆ ಹಾಜರಾಗ್ತಿದ್ದಾರೆ. ನನ್ನ ಸ್ಥಾನದ ಘನತೆ, ನ್ಯಾಯಾಂಗದ ಮೇಲಿನ ಜನರ ಭರವಸೆ ಇತ್ಯಾದಿಗಳ ಮೇಲೆ ನನ್ನ ಈ ಭೇಟಿ ಯಾವ ರೀತಿ ಪ್ರಭಾವ ಬೀರಬಹುದು ಎಂಬ ಆಲೋಚನೆ ಈಗ ನ್ಯಾಯಾಧೀಶರಲ್ಲಿ ಇಲ್ವೇ ಇಲ್ಲ. ಬೀದಿ ಬೀದಿಯಲ್ಲಿ ಸಂವಿಧಾನವನ್ನ ಅವಮಾನಿಸುವ, ಅದನ್ನ ಬದಲಾಯಿಸುವ ಮಾತಾಡುವ ಸಂಘಟನೆಗಳ ಕಾರ್ಯಕ್ರಮಗಳಿಗೆ ಹೋಗಿ ನ್ಯಾಯಾಧೀಶರು ಭಾಷಣ ನೀಡುತ್ತಿದ್ದಾರೆ. Vishwa Hindu Parishad ಪ್ರಯಾಗ್ರಾಜ್ನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಅಲಹಾಬಾದ್ ಹೈಕೋರ್ಟ್ನ ಇಬ್ಬರು ಹಾಲಿ ನ್ಯಾಯಾಧೀಶರು ಭಾಗವಹಿಸಿದ್ದು, ಅದರಲ್ಲಿ ಒಬ್ಬರು ಏಕರೂಪ ನಾಗರಿಕ ಸಂಹಿತೆಯ ಅಗತ್ಯದ ಕುರಿತು ಉಪನ್ಯಾಸ ನೀಡಿದ್ದಾರೆ. ಅಲಹಾಬಾದ್ ಹೈಕೋರ್ಟ್ನ ಗ್ರಂಥಾಲಯ ಸಭಾಂಗಣದಲ್ಲಿ VHPಯ ವಾರಣಾಸಿ ಪ್ರಾಂತ್ಯ ಕಾನೂನು ಘಟಕ ಮತ್ತು ಅಲಹಾಬಾದ್ ಹೈಕೋರ್ಟ್ ಘಟಕ ಈ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಕಾರ್ಯಕ್ರಮದಲ್ಲಿ ವಕ್ಫ್ ಬೋರ್ಡ್ ಕಾಯ್ದೆ ಮತ್ತು ಮತಾಂತರ, ಮತಾಂತರಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ಚರ್ಚಿಸಲಾಗಿದೆ. ಕಾರ್ಯಕ್ರಮದಲ್ಲಿ ನ್ಯಾಯಮೂರ್ತಿ Shekhar Kumar Yadav ಅವರು ಏಕರೂಪ ನಾಗರಿಕ ಸಂಹಿತೆ ಒಂದು ಸಾಂವಿಧಾನಿಕ ಅಗತ್ಯ ಎಂಬ ಶೀರ್ಷಿಕೆಯಡಿ ಉಪನ್ಯಾಸವನ್ನ ನೀಡಿದ್ದಾರೆ. ಏಕರೂಪ ನಾಗರಿಕ ಸಂಹಿತೆ ಸಮಾನತೆ ಮತ್ತು ನ್ಯಾಯದ ತತ್ವಗಳನ್ನ ಆಧರಿಸಿದೆ ಎಂದ ಅವರು, ಜಾತ್ಯತೀತತೆ ಭಾರತದಲ್ಲಿ ಬಹಳ ಹಿಂದಿನಿಂದಲೂ ಚರ್ಚೆಯ ವಿಷಯವಾಗಿದೆ ಅಂತ ಹೇಳಿದ್ದಾರೆ. ಏಕರೂಪ ನಾಗರಿಕ ಸಂಹಿತೆಯ ಮುಖ್ಯ ಉದ್ದೇಶ ಅಂತಂದ್ರೆ ವಿವಿಧ ಧರ್ಮಗಳು ಮತ್ತು ಸಮುದಾಯಗಳ ಆಧಾರದ ಅಸಮಾನ ಕಾನೂನು ವ್ಯವಸ್ಥೆಗಳನ್ನ ತೆಗೆದುಹಾಕುವ ಮೂಲಕ ಸಾಮಾಜಿಕ ಸಾಮರಸ್ಯ, ಲಿಂಗ ಸಮಾನತೆ ಮತ್ತು ಜಾತ್ಯತೀತತೆಯನ್ನ ಉತ್ತೇಜಿಸುವುದಾಗಿದೆ. ಈ ಸಂಹಿತೆಯು ಸಮುದಾಯಗಳ ನಡುವೆ ಮಾತ್ರವಲ್ಲದೆ ಸಮುದಾಯಗಳ ಒಳಗೂ ಕೂಡ ಏಕರೂಪತೆಯನ್ನ ಖಚಿತಪಡಿಸುವ ಗುರಿಯನ್ನ ಹೊಂದಿದೆ ಅಂತ ಯಾದವ್ ಹೇಳಿದ್ದಾರೆ. ಮತ್ತೋರ್ವ ನ್ಯಾಯಾಧೀಶರಾದ ಜಸ್ಟಿಸ್ ದಿನೇಶ್ ಪಾಠಕ್ ಅವರು ಕಾರ್ಯಕ್ರಮವನ್ನ ದೀಪಾಲಂಕಾರಕ್ಕೆ ಚಾಲನೆ ನೀಡಿ ಉದ್ಘಾಟಿಸಲಿದ್ದಾರೆ ಅಂತ ಹೇಳಲಾಗಿತ್ತು. ಆದರೆ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಬಗ್ಗೆ ದೃಢವಾಗಿಲ್ಲ ಅಂತ the wire ವರದಿ ಮಾಡಿದೆ. ಕಾರ್ಯಕ್ರಮದಲ್ಲಿ ಜೌನ್ಪುರ, ಸುಲ್ತಾನ್ಪುರ, ಪ್ರತಾಪ್ಗಢ, ಅಮೇಥಿ, ಪ್ರಯಾಗ್ರಾಜ್, ಕೌಶಂಬಿ, ಭದೋಹಿ, ಮಿರ್ಜಾಪುರ, ಚಂದೌಲಿ, ಸೋನ್ಭದ್ರಾ, ಗಾಜಿಪುರ ಮತ್ತು ವಾರಣಾಸಿಯಿಂದ VHPಯ ಕಾನೂನು ಘಟಕದ ಸದಸ್ಯರು ಭಾಗಿಯಾಗಿದ್ರು. ಇದಲ್ಲದೆ ಹೈಕೋರ್ಟ್ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರು ಮತ್ತು ಸರ್ಕಾರಿ ವಕೀಲರು ಕೂಡ ಭಾಗಿಯಾಗಿದ್ರು. ಜಸ್ಟಿಸ್ ಯಾದವ್ ಅವರ ಈ ಹಿಂದಿನ ಹಲವು ಹೇಳಿಕೆಗಳು ಚರ್ಚೆಯನ್ನ ಹುಟ್ಟುಹಾಕಿದ್ವು. 2021ರಲ್ಲಿ ಸಂಭಲ್ನ ಗೋಹತ್ಯೆ ಪ್ರಕರಣವೊಂದಕ್ಕೆ ಸಂಬಂಧಿಸಿ ಆರೋಪಿಗೆ ಜಾಮೀನು ನಿರಾಕರಿಸುವಾಗ ಯಾದವ್ ಗೋವನ್ನ ರಾಷ್ಟ್ರೀಯ ಪ್ರಾಣಿ ಅಂತ ಘೋಷಿಸಬೇಕು ಮತ್ತು ಗೋ ರಕ್ಷಣೆಯನ್ನ ಹಿಂದೂಗಳ ಮೂಲಭೂತ ಹಕ್ಕುಗಳಲ್ಲಿ ಸೇರಿಸಬೇಕು ಅಂತ ಹೇಳಿದ್ರು. ಗೋಹತ್ಯೆ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳೋಕೆ ಸಂಸತ್ತು ಕಾನೂನು ತರಬೇಕು ಅಂತಾನು ಅವರು ಹೇಳಿದ್ರು. ಪುರಾಣಗಳನ್ನ ಉಲ್ಲೇಖಿಸಿರುವ ಮತ್ತು ಹಿಂದಿಯಲ್ಲಿ ಬರೆದಿರುವ ತಮ್ಮ 12 ಪುಟಗಳ ಆದೇಶದಲ್ಲಿ ನ್ಯಾಯಮೂರ್ತಿ ಯಾದವ್ ಆಮ್ಲಜನಕವನ್ನ ಉಸಿರಾಡುವ ಮತ್ತು ಹೊರಹಾಕುವ ಏಕೈಕ ಪ್ರಾಣಿ ಹಸು ಅಂತ ವಿಜ್ಞಾನಿಗಳು ನಂಬ್ತಾರೆ ಅಂತ ಹೇಳಿದ್ರು. ರಾಮ ಮತ್ತು ಕೃಷ್ಣನನ್ನ ಅವಮಾನಿಸಿದ ಆರೋಪದ ಮೇಲೆ ದಲಿತ ವ್ಯಕ್ತಿಗೆ ಜಾಮೀನು ನೀಡುವ ಸಂದರ್ಭದಲ್ಲಿ ಜಸ್ಟಿಸ್ ಯಾದವ್ ಅವರು ರಾಮ, ಕೃಷ್ಣ, ರಾಮಾಯಣ, ಗೀತೆ, ವಾಲ್ಮೀಕಿ ಮತ್ತು ವೇದವ್ಯಾಸರು ದೇಶದ ಸಂಸ್ಕೃತಿ ಮತ್ತು ಪರಂಪರೆಯ ಭಾಗವಾಗಿದ್ದಾರೆ ಅಂತ ಹೇಳಿದ್ರು. ಅವರಿಗೆ ರಾಷ್ಟ್ರೀಯ ಗೌರವ ನೀಡೋಕೆ ಕಾನೂನು ತರಬೇಕು ಅಂತ ಈ ನ್ಯಾಯಾಧೀಶರು ಹೇಳಿದ್ರು. ನ್ಯಾಯಾಂಗದ ನಿಷ್ಪಕ್ಷತೆ ಬಗ್ಗೆ ಈಗಾಗಲೇ ಹತ್ತಾರು ಪ್ರಶ್ನೆಗಳೆದ್ದಿವೆ. ಅಲ್ಲಿ ನೀಡಲಾಗ್ತಿರುವ ತೀರ್ಪುಗಳು, ಅಲ್ಲಿ ಪ್ರಕರಣಗಳನ್ನ ನಡೆಸಲಾಗುತ್ತಿರುವ ರೀತಿಯ ಬಗ್ಗೆನೂ ಅಪಸ್ವರಗಳಿವೆ. ಕೆಲವರಿಗೆ ಅರ್ಜಿ ಹಾಕಿದ ಕೂಡಲೇ ಪರಿಹಾರ, ಕೇಳದ ಕೂಡಲೇ ತಡೆಯಾಜ್ಞೆ, ಇನ್ನು ಕೆಲವರಿಗೆ ವರ್ಷಗಟ್ಟಲೆ ವಿಚಾರಣೆಯೇ ನಡೆಯದೇ ಇರೋದು, ಇವೆಲ್ಲವೂ ಚರ್ಚೆಯಾಗ್ತಿದೆ. ಇಂತಹ ಸಂದರ್ಭದಲ್ಲಿ ಹೈಕೋರ್ಟ್ನ ಹಾಲಿ ನ್ಯಾಯಾಧೀಶರೊಬ್ಬರು ನೇರವಾಗಿ Vishwa Hindu Parishad ಕಾರ್ಯಕ್ರಮದಲ್ಲಿ ಹೋಗಿ ಏಕರೂಪ ನಾಗರಿಕ ಸಂಹಿತೆ ಬೇಕು ಅಂತ ಭಾಷಣ ಮಾಡಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.